Hi friends, RAJU TOTAGI YouTube ಚಾನಲ್ಗೆ ಸ್ವಾಗತ ಸ್ವಾಗತ ಕೊರೋಣ. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ, ನಿಮಗೆಲ್ಲ ಗೊತ್ತಿದ್ದಂತಹ ವಿಷಯಪ್ಪ, ಗ್ರಾಮ ಲೆಕ್ಕಾಧಿಕಾರಿ ಅಂತ ಹೊಸ ನೋಟಿಫಿಕೇಶನ್ ಕೂಡ ಮೊನ್ನೆ ಮಾರ್ಚ್ ಒಳಗೆ, ಅಂದ್ರೆ ಏನ ಹಿಂದಿನ ತಿಂಗಳ ಮಾರ್ಚ್ ಒಳಗೆ ನೋಟಿಫಿಕೇಶನ್ ಕೂಡ ಆಗಿತ್ತು. ಅದು ಮಾರ್ಚ್ 7ನೇ ತಾರೀಕು ಆನ್ಲೈನ್ ಸ್ಟಾರ್ಟ್ ಅಂತ ಡೇಟ್ ಕೊಟ್ಟಿದ್ರು. ಅದನ್ನು ಇವಾಗಲೇ ಎಕ್ಸ್ಚೇಂಜ್ ಮಾಡಿಬಿಟ್ಟಿದ್ದಾರೆ. ಎಕ್ಸ್ಚೇಂಜ್ ಅಂದ್ರೆ ಏನ, ನಿನ್ನೆ 5ನೇ ತಾರೀಕು ಕೂಡ ಅದು ಅಪ್ಲೈನ ಲಿಂಕ್ ಓಪನ್ ಆಗೈತಿ. ಎಲ್ಲರೂ ಕೂಡ ಅಪ್ಲಿಕೇಶನ್ ಹಾಕ್ರಿ. ಇದ್ರ ಬಗ್ಗೆ ಏನಪ್ಪ ಅಂತಂದ್ರೆ, ನಾನು ನಿಮ್ಗೆ ನೋಟಿಫಿಕೇಶನ್ ಕೊಡೋದು, ಇದ್ರ ಡಾಕ್ಯುಮೆಂಟ್ಸ್ ಯಾವ ರೀತಿ, ಕ್ವಾಲಿಫಿಕೇಷನ್ ಏನೈತಿ, ಏಜ್ ಯಾವ ರೀತಿ ಇರ್ತೈತಿ, ಮತ್ತು ಡೇಟ್ ಯಾವ ಎಲ್ಲಿಂದ ಎಲ್ಲಿವರೆಗೆ ಇರ್ತೈತಿ, ನೆಕ್ಸ್ಟ್ ನಿಮ್ಗೆ ಯಾವ್ದು ಕೆಟಗೇರಿ ಅವರು ಬರ್ತಾರೆ, ಅಪ್ಲಿಕೇಶನ್ ಹಾಕಕ್ಕೆ ಅವೈಲೇಬಲ್ ಐತಿ, ಪ್ರತಿಯೊಂದೊಂದು ನಾನು ನಿಮ್ಗೆ ಕೂಡ ನೋಟಿಫಿಕೇಶನ್ ಕೂಡ ತಿಳಿಸ್ಕೋತಾ ಹೋಗ್ತೀನಿ. ನೀವು ಕರೆಕ್ಟಾಗಿ ನೋಡ್ಕೊರಿ. ಇದ್ರ ಫಸ್ಟ್ ಬರೋದು ಡೇಟ್ ಅದು ಎಕ್ಸ್ಚೇಂಜ್ ಮಾಡ್ಯಾರ ಅಂತ ಹೇಳಿದೆ ನಿಮ್ಗೆ. ಇದ್ರ ಸ್ಟಾರ್ಟಿಂಗ್ ಡೇಟ 5/4/2024ರಿಂದ 4/5/2024ರವರೆಗೆ ಅಪ್ಲೈ ಆನ್ಲೈನ್ ಓಪನ್ ಇರ್ತದೆ. ನೆಕ್ಸ್ಟ್ ಇದ್ರ ಕ್ವಾಲಿಫಿಕೇಷನ್ ನೋಡೋದಾದ್ರೆ 12ನೇ ತರಗತಿ ಕ್ವಾಲಿಫಿಕೇಷನ್ ಮುಗಿದಿರಬೇಕು. 12ನೇ ತರಗತಿ ಯಾವುದೇ ಆಗಲಿ, ಆರ್ಟ್ಸ್ ಆಗಲಿ, ನೆಕ್ಸ್ಟ್ ಕಾಮರ್ಸ್ ಆಗಲಿ, ಡಿಪ್ಲೊಮಾ ಆಗಲಿ, ITI ಅಂದ್ರೂ ಆಗಲಿ, ಯಾವುದೇ ಆಗಲಿ ನೀವು ಕೂಡ ಇಲ್ಲಿ ಕ್ವಾಲಿಫಿಕೇಷನ್ ಮುಗಿದಿರಬೇಕು. ನೆಕ್ಸ್ಟ್ ಇದ್ರ ಡಾಕ್ಯುಮೆಂಟ್ಸ್ ಯಾವ ರೀತಿ ಬೇಕಪ್ಪ, ಡಾಕ್ಯುಮೆಂಟ್ಸ್ ಇದಕ್ಕೆ ಅಪ್ಲೈ ಮಾಡೋಕೆ ಡಾಕ್ಯುಮೆಂಟ್ಸ್ ಯಾವ ರೀತಿ ಬೇಕಪ್ಪ ಅಂತಂದ್ರೆ, ನಿಮಗೆ ಫಸ್ಟ್ ಬರೋದು ಆಧಾರ್ ಕಾರ್ಡ್ ಒಂದು, passport size, income caste income, next SSLC, PUC marks card, Gmail ID, mobile number, next signature. ನೀವೇನು ITI ಕಲ್ತಿರ್ತಿರಲ್ಲ ಅವರಿಗೆ NIOS ಅಂತ ಸರ್ಟಿಫಿಕೇಟ್ ಬರ್ತೈತಿ, ಆ ಸರ್ಟಿಫಿಕೇಟ್ ಬೇಕು. ನೆಕ್ಸ್ಟು ನಿಮಗೆ ಕೆಟಗೇರಿ ಯಾವ ಕೆಟಗೇರಿ ಅದ, ಕೆಟಗೇರಿದವ್ರಿಗೆ ಎಷ್ಟು ಚಾನಲ್ ಫೀ ಐತಿ ಅನ್ನೋದು ಕರೆಕ್ಟಾಗಿ ನೋಡ್ಕೋರಿ. ಇದ್ರಾಗ ಜನರಲ್ದವ್ರಿಗೆ OBC 2A, 2B, 3A, 3B ಅನ್ನೋರಿಗೆ ಅವ್ರು ಕೂಡ ₹750 ಫೀ ಐತಿ. ನೆಕ್ಸ್ಟ್ ಬರೋದು SC STದವ್ರಿಗೆ. Next category ex service man, PWD candidates ಇವ್ರಿಗೆ ಎಷ್ಟಪ್ಪ ಅಂತಂದ್ರೆ ₹500 ಫೀ ಐತಿ. ನೆಕ್ಸ್ಟ್ ಇದ್ರಾಗ ಏಜ್ ಯಾವ ರೀತಿ ಐತಪ್ಪ ಅಂತಂದ್ರೆ ಮಿನಿಮಮ್ 18ರಿಂದ ಮ್ಯಾಕ್ಸಿಮಮ್ 40 ಇಯರ್ಸ್ ಮಟ್ಟ ಏಜ್ ಐತಿ. ನೆಕ್ಸ್ಟ್ ನಿಮ್ಗೆ ಇಷ್ಟೆಲ್ಲ ಪ್ರತಿಯೊಂದು ನೋಟಿಫಿಕೇಶನ್ ಕೂಡ ತಿಳಿಸೇನಿ. ಇದ್ರ ಇನ್ನೂ ನಿಮ್ಗೆ ಡೌಟ್ ಏನಾರು ಇದ್ರಂದ್ರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಕಮೆಂಟ್ ಮೂಲಕ ನಿಮ್ಗೆ ಆನ್ಸರ್ ಕೊಡ್ತೇನೆ. ಆದರೆ ಅದಂಥ ಒಂದು ವಿಡಿಯೋನ ವಿಡಿಯೋ ಮಾಡಿ ಕೂಡ ಹಾಕೋಣ ಮುಂದಿನ ವಿಡಿಯೋದಲ್ಲಿ. ನೆಕ್ಸ್ಟ್ ನಾ ಬರುವಂಥ ವಿಡಿಯೋ ಯಾವತ್ತಪ್ಪ ಅಂತಂದ್ರೆ, ಗ್ರಾಮ ಲೆಕ್ಕಾಧಿಕಾರಿ ಒಳಗೆ ಇದ್ರ ಸಿಲೆಬಸ್ ಯಾವ ರೀತಿ ಇರ್ತೈತಿ, ಯಾವ ರೀತಿ ಸಿಲೆಬಸ್ ಒಳಗೆ ಸಬ್ಜೆಕ್ಟ್ ಯಾವ್ಯಾವ ಬರ್ತಾವು, ನೆಕ್ಸ್ಟ್ ನಿಮಗೆ ಇದ್ರ ಎಷ್ಟು ಮಾರ್ಕ್ಸ್ ಇರ್ತೈತಿ, ಯಾವ ಜಿಲ್ಲಾ ಒಳಗೆ ಎಷ್ಟೆಷ್ಟು ಎಷ್ಟೆಷ್ಟು ಪೋಸ್ಟ್ ಖಾಲಿದಾವು, ಅದು ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಆ ವಿಡಿಯೋ ಮಾಡ್ತೇನೆ. ಎಲ್ಲರಿಗೂ all the best, thank you.